ಹೊಸಕೋಟೆ ನಗರದಲ್ಲಿ ಮಳೆಯ ಅವಾಂತರದಿಂದ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದ್ದು, ನಗರಸಭೆ ಅಧ್ಯಕ್ಷರೇ ಕಾಣೆಯಾಗಿದ್ದಾರೆ. ನಮ್ಮ ಸಮಸ್ಯೆಗಳನ್ನ ಯಾರಿಗೆ ಹೇಳೋದು ಎಂದು ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನ ಹೇಳಿಕೊಂಡಿದ್ದಾರೆ. ಹೌದು, ಕಳೆದ 2-3 ದಿನಗಳಿಂದ ಹೊಸಕೋಟೆ ಹಾಗೂ ಸುತ್ತಮುತ್ತಲಿನಲ್ಲಿ ಭಾರೀ ಪ್ರಮಾಣದ ಮಳೆ ಸುರಿದಿದ್ದು, ಚರಂಡಿ ಮೋರಿಗಳೆಲ್ಲ ಕಿತ್ತು ಬಂದಿದ್ದು, ಚರಂಡಿ ಮೋರಿಗಳ ನೀರು ಮನೆಗಳಿಗೆ ನುಗ್ಗಿ ಅವಾಂತರಗಳೇ ಆಗಿವೆ. ಇಷ್ಟೆಲ್ಲ ಆದರೂ ಸಹ ನಗರಸಭೆ ಅಧ್ಯಕ್ಷರು ಮಾತ್ರ ಸಮಸ್ಯೆ ಆಲಿಸಿಲ್ಲ. ನಗರಸಭೆ ಅಧ್ಯಕ್ಷರೇ ಇಲ್ಲ ಅಂದ ಮೇಲೆ ಮತ್ತಾರು ನಮ್ಮ ಸಮಸ್ಯೆಗಳನ್ನ ಬಗೆಹರಿಸುತ್ತಾರೆ? ಅಧ್ಯಕ್ಷರು ಕೆಲವು ದಿನಗಳ ಹಿಂದೆ ಕೇವಲ ಕಸವನ್ನ ಸ್ವಚ್ಛ ಮಾಡುವ ಪೌರ ಕಾರ್ಮಿಕರ ಜೊತೆ 2-3 ಫೋಟೋಗಳನ್ನ ವಾಟ್ಸ್ಆಪ್ ಗ್ರೂಪ್ಗಳಿಗೆ ಹಾಕಿ ಮಾಯವಾಗಿದ್ದಾರೆ ಎಂದು ಹೊಸಕೋಟೆ ನಗರದ ನಿವಾಸಿಗಳು ಆರೋಪ ಮಾಡಿದ್ದಾರೆ.
ಸರ್, ನನ್ನ ಹೆಸರು ಶಿವಾನಂದ್ ಅಂತ. ನಾನೊಬ್ಬ ದಲಿತ ಮುಖಂಡ. ನಾನು ಹೊಸಕೋಟೆ ಟೌನಿನ ಗೌತಮ್ ಕಾಲೋನಿ ಹೊಸಕೋಟೆ ಟೌನಿನ ಒಂದು ಸಾಮಾನ್ಯ ಪ್ರಜೆ ಹಾಗೂ ನಿವಾಸಿ. ಈಗಾಗಲೇ 2-3 ದಿವಸದಿಂದ ನಮ್ಮ ಹೊಸಕೋಟೆಯಲ್ಲಿ ತುಂಬ ಮಳೆ ಬರ್ತಾಯಿದೆ. ಇಲ್ಲಿ ಮಳೆ ಬಂದು ಹಳ್ಳ ಕೊಳ್ಳಗಳು, ದೊಡ್ಡ ದೊಡ್ಡ ಮೋರಿಗಳು ಹಾಗೂ ಚರಂಡಿಗಳು ತುಂಬೋಗಿದೆ. ಇದಕ್ಕೆ ಕೇಳೋರು ಮಾಡೋರು ಈ ರಸ್ತೆ ಅಭಿವೃದ್ಧಿ ಮಾಡೋದಕ್ಕೆ ಆಗಲಿ, ಇಲ್ಲಿ ನೀರು ಹಾದು ಹೋಗೋದಕ್ಕೆ ಆಗಲಿ, ಮತ್ತು ಜನ ಸಮಸ್ಯೆಗಳನ್ನು ಕೇಳೋದಕ್ಕೆ ಇಲ್ಲಿ ನಗರಸಭೆ ಅಧಿಕಾರಿಗಳೇ ಆಗಲಿ, ಇಲ್ಲ ಅಧ್ಯಕ್ಷರುಗಳೇ ಆಗಲಿ, ಇಲ್ಲಿ ಯಾವುದಕ್ಕೂ ಸ್ಪಂದನೆ ಕೊಡ್ತಾ ಇಲ್ಲ. ಈ ನಗರಸಭೆ ಅಧ್ಯಕ್ಷರು ಈಗಾಗಲೇ 11 ತಿಂಗಳಿಂದ ಅಧಿಕಾರದಲ್ಲಿದ್ದಾರೆ. ಈ ಅಧಿಕಾರ ಅವರು ದುರುಪಯೋಗ ಮಾಡಿಕೊಂಡು ಜನಗಳಿಗೆ ತುಂಬ ಅನಾನುಕೂಲವಾಗಿದೆ. ಇವತ್ತವರೆಗೂ 11 ತಿಂಗಳಿಂದ ನಮ್ಮ ನಗರಸಭೆ ಅಧ್ಯಕ್ಷರು 11 ತಿಂಗಳಾಯಿತು ಅಧ್ಯಕ್ಷರಾಗಿ. ಇವತ್ತವರೆಗೂ ಈಗ 8 ದಿವಸಕ್ಕೆ 10 ದಿವಸಕ್ಕೆ ನೀರು ಹೋಗಿದೆ. ಇಲ್ಲಿ ಸಮಸ್ಯೆಗಳು ಕೇಳೋರೇ ಇಲ್ಲ. ನಾವೇನನ್ನ ನಗರಸಭೆಗೆ ಹೋಗಿ ಯಾರನ್ನ ಸಾರ್ವಜನಿಕರು, ನಮ್ಮಂಥ ಸಾರ್ವಜನಿಕರು ಹೋಗಿ ಏನಾರ ಕಂಪ್ಲೇಂಟ್ ಕೊಡೋಣ ಅಂದರೆ ಅಧಿಕಾರಿಗಳು ಬಿಟ್ಟರೆ ಜನಪ್ರತಿನಿಧಿಗಳು ಆದಂಥ ಹೊಸಕೋಟೆ ಟೌನಿನ ಮೊದಲ ಪ್ರಜೆ ಅಧ್ಯಕ್ಷರು ನಮಗೆ ಕೈಗೆ ಎಲ್ಲೂ ಸಿಗ್ತಾ ಇಲ್ಲ. ಇವರು 2-3 ತಿಂಗಳಾಗಿದೆ ನಮ್ಮ ನಗರಸಭೆ ಕಡೆ ಗಮನ ಕೊಟ್ಟು, ಹಾಗೆ ಮನೆ ಮನೆಗೆ ಈ ಆಸ್ತಿ ಅಂತ ಸರ್ಕಾರ ಆದೇಶ ಮಾಡಿದೆ, ಮನೆ ಬಾಗಿಲಿಗೆ ಈ ಆಸ್ತಿ ಅಂತ. ಇಲ್ಲಿ ಮನೆ ಬಾಗಿಲಿಗೆ ಈ ಆಸ್ತಿ ಅಂತ ನಗರಸಭೆ ಹತ್ರ ಪಾಪ ಸಾರ್ವಜನಿಕರು ಹೋಗ್ತಾರೆ. ಹೋಗಿ ಅಲ್ಲಿ ಕೆಲವರು ಇದು ಅವಿದ್ಯಾವಂತರು ಹೋಗಿ ಅಲ್ಲಿ ಕೇಳಿದಾಗ ಅಲ್ಲಿಗೋಗಿ ಇಲ್ಲಿಗೋಗಿ ಅಂತ ಪಾಪ ಅವ್ರು ಸುತ್ತಲಾಡಿಸ್ತಾರೆ. ಅವ್ರು ಯಾರ ಹತ್ರ ಕುಂದು ಕೊರತೆ ಎತ್ಕೊಂಡು ಹೋಗಬೇಕು, ಯಾರಿಗೆ ಹೇಳಬೇಕು? ಇಲ್ಲ ನಗರಸಭೆ ಅಧ್ಯಕ್ಷರೇ ಇಲ್ಲಿ 2-3 ತಿಂಗಳಿಂದ ನಾಪತ್ತೆ ಆಗಿರುವಾಗ ಅವ್ರ ಕುಂದು ಕೊರತೆ ಯಾರಿಗೆ ಹೇಳಬೇಕು? ಈಗ ಅಧಿಕಾರಿಗಳು ಇವತ್ತಿರ್ತಾರೆ, ನಾಳೆ ಹೋಗ್ತಾರೆ, ಅವ್ರು ನಾವು ಕೇಳೋಕ್ಕಾಗಲ್ಲ. ನಮ್ಮ ಸಮಸ್ಯೆ ಯಾರು ನಮಗೆ ಬಗೆಹರಿಸ್ಕೊಡ್ಬೇಕು? ಅಧ್ಯಕ್ಷರು ಬಗೆಹರಿಸ್ಕೊಡ್ಬೇಕು. ನಾನೊಂದು ದಲಿತನ ಕೇಳ್ತಾ ಇದ್ದೀನಿ, ಇವತ್ತವರೆಗೂ ನೀವು 11 ತಿಂಗಳಾಗಿದೆ, ಒಂದು ದಲಿತ ಕೇರಿಗಳಿಗೆ ಆಗಲಿ, ಇಲ್ಲ ಸ್ಲಮ್ ವಾರ್ಡ್ಗಳಿಗೆ ಆಗಲಿ ಯಾವತ್ತನ ಭೇಟಿ ಕೊಟ್ಟಿದ್ದೀರಾ? ಇವತ್ತವರೆಗೂ ಕೊಟ್ಟಿಲ್ಲ. ನಿಮ್ಮ ಯೋಗ್ಯತೆಗೆ ಒಂದು ಬೀದಿ ದೀಪ ಹಾಕ್ಸೋದಕ್ಕೆ ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಇವತ್ತು ನಗರಸಭೆಯಲ್ಲಿ ನಿಮ್ಮ ಕೈಯಲ್ಲಿ ಬೀದಿ ದೀಪ ಹಾಕ್ಸೋಕ್ಕೆ ತಂದ ಇವತ್ತವರೆಗೂ ಒಂದು ಬೀದಿ ದೀಪ ಹಾಕ್ಸಿಲ್ಲ ನೀವು. ನೀವು ಪ್ರೋಟೋಕಾಲ್ ಬಗ್ಗೆ ಮಾತಾಡ್ತೀರಾ. ಯಾವುದನ್ನ ಶಾಸಕರು ಸಮಾವೇಶಗಳು ಮಾಡಿದಾಗ ನಮ್ಮದು ಪಾಂಪ್ಲೆಟಲ್ಲಿ ಪ್ರೋಟೋಕಾಲ್ ಇಲ್ಲ ಅಂತೀರಾ. ನಿಮ್ಗೇನಕ್ಕೆ ರೀ ಪ್ರೋಟೋಕಾಲು? ನೀವು ಜನಗಳಿಗೆ ಸಮಸ್ಯೆಗಳೇ ನೀವು ಬಗೆಹರಿಸಿದ ಮೇಲೆ ನಿಮ್ಮ ಪ್ರೋಟೋಕಾಲ್ ಬಗ್ಗೆ ನೀವು ಕೇಳ್ತೀರಾ. ಹಾಗೆ 10-10 ದಿವ್ಸಕ್ಕೆ ನೀರು ಹೋಗಿದೆ. ಈ ಸತಿಗಳು ಮನೆ ಮನೆ ಬಾಗಿಲಿಗೆ ಅಂತ ಈ ಆಸ್ತಿ ಕೊಟ್ಟಿದ್ದೀರಾ, ಎಲ್ಲಿ ನೀವು ತಲುಪಿಸ್ತಾ ಇದ್ದೀರಾ? ಕೊಡ್ತಾ ಇಲ್ಲ. ಈಗ ಮಳೆಗಳು ಬಂದು ವಿಪರೀತ ತೊಂದರೆಗಳಾಗ್ತಾ ಇದೆ. ಈಗಿರೋ ಅಧ್ಯಕ್ಷರು ಏನು ಮಾಡ್ತಾರೆ ಅಂದರೆ, ಎಲ್ಲೋ ಕಸ ಗುಡಿಸೋ ಹತ್ರ ಹೋಗ್ತಾರೆ, ಒಂದೆರಡು ಫೋಟೋ ತಗೊತಾರೆ, ಬೇಕಾಬಿಟ್ಟು ಸ್ಕೂಲ್ಗಳಿಗೆ ಯಾವುದು ಹೋಗ್ತಾರೆ, ಅಲ್ಲಿ ಟೀ ಕಾಫಿ ಕೊಡ್ತಾರೆ, ಬಿಸ್ಕೆಟ್ ಕೊಡ್ತಾರೆ, ತಿಂದ್ಬಿಟ್ಟು ಬಂದು ಅಲ್ಲೊಂದು 4 ಫೋಟೋ ಹಾಕ್ತಾರೆ. ಇವರು ವಾಟ್ಸಪ್ಪು ಫೇಸ್ಬುಕ್ಕು ಅಧ್ಯಕ್ಷರಷ್ಟೇ, ಇವರು ಜನಗಳಿಗೆ ಸ್ಪಂದನೆ ಮಾಡೋ ಅಧ್ಯಕ್ಷರೇ ಅಲ್ಲ. ಹಾಗೆ ನೀವು ನೋಡ್ರಿ, ಒಂದು ಫೋಟೋ ತೋರಿಸ್ತೀನಿ ನಿಮಗೆ. ನಮ್ಮ ವಾರ್ಡ್ಗಳಲ್ಲಿ ಕೆಲವು ಜನ ಅವರು ಸಾರ್ವಜನಿಕರೇ ನೋಡ್ರಿ, ಇಲ್ಲಿ ಫೋಟೋ ನೋಡ್ರಿ, ಅವ್ರ ಪಾಡಿಗೆ ಅವ್ರ ಪಾಪ ನೋಡಿ ಕಸ ಎತ್ತೋದು, ಕ್ಲೀನ್ ಮಾಡ್ಕೊಳ್ಳೋದು ಅವ್ರ ಮನೆಗಳ ಮುಂದೆ. ಈ ಥರ ಪರಿಸ್ಥಿತಿ ನಮ್ಮದಾಗಿದೆ ಈ ನಗರಸಭೆಯಲ್ಲಿ. ಇದಕ್ಕೆಲ್ಲ ಹೊಣೆ ಯಾರು? ಈಗ ಅಧಿಕಾರಿಗಳು ಬರ್ತಾರೆ, ಅಧಿಕಾರಿಗಳ ಜೊತೆಯಲ್ಲಿ ಜನಪ್ರತಿನಿಧಿ ಬಂದು ನೀವು ಇಂಥ ಕುಂದುಕೊರತೆ ಇದೆ ಇದು ಮಾಡಿರಿ ಅಂದರೆ ಅವ್ರು ಮಾಡಿಕೊಡ್ತಾರೆ. ನೀವೇ ನಾಪತ್ತೆ, ನೀವು ನಾಪತ್ತೆ ಆಗಿ ಅಧಿಕಾರಿಗಳ ಹತ್ರ ಏನು ಕೆಲಸ ಮಾಡೋಕ್ಕಾಗ್ತಾಯಿದೆ ನಾವು? ಅದಕ್ಕೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ಇದರೆಲ್ಲ ನಮ್ಮ ನಾಗರಿಕರು ಎಚ್ಚೆತ್ಕೊಂಡು ಇದನ್ನು ಕಾರ್ಯರೂಪಕ್ಕೆ ತರಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಇನ್ನೊಂದು ಮಾತು ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ನಾನು ಒಬ್ಬ BJP ಕಾರ್ಯಕರ್ತನಾಗಿ ಹೇಳ್ತಾ ಇದ್ದೇನೆ. ನಮ್ಮ ಮಾಜಿ ಸಚಿವರು ಹಾಗೂ ಈಗ ಇರುವಂತಹ MLC MTB ನಾಗರಾಜಣ್ಣವರು ಇವ್ರಿಗೆ ನಂಬಿ ಅಧಿಕಾರ ಕೊಟ್ಟರು ಕೈಯಲ್ಲಿ. ಇವರ ಅಧಿಕಾರಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ದ್ರೋಹ ಬಗ್ದು ಇವರು ಅವ್ರಿಗೆ ಎಲ್ಲಿಲ್ದಿರ ಅನ್ಯಾಯ ಮಾಡಿದ್ದಾರೆ. ಇವ್ರು ಯಾವ ಪಕ್ಷ, BJPನೋ ಕಾಂಗ್ರೆಸ್ಸೋ ಇಲ್ಲ JDSೋ ಅನ್ನೋದು ಏನೂ ಗೊತ್ತಾಗ್ತಾ ಇಲ್ಲ. ಅಂಥ ಅಧ್ಯಕ್ಷನ ತಗೊಂಬಂದು ಇವತ್ತು ನಮ್ಮ ನಗರಸಭೆ ತುಂಬ ಉತ್ತಮವಾಗಿ ಆಡಳಿತ ಮಾಡ್ತಾಯಿದೆ. ಇವ್ರಿಗೆ ಶುಭ ಹಾರೈಸ್ಬೇಕಂತ ಕೋರ್ತಾ ಇದ್ದೇನೆ.
ನಾನು ದಲಿತ ಗಂಗಪ್ಪ ಅಂತ. ಹೊಸಕೋಟೆಯಲ್ಲಿ ಇಷ್ಟು ಮಳೆ ಬಂದು ಮೋರಿಗಳೆಲ್ಲ ಹೊಡ್ಕೊಂಡು ಹೋಗ್ತಾ ಇದೆ. ನಗರಸಭೆಯಲ್ಲಿ ಅಧ್ಯಕ್ಷರೇ ಇರಲ್ಲ. ಅಲ್ಲಿ ಯಾರು ನೋಡ್ತಾರೆ? ಇಲ್ಲಿ ಕುಂದು ಕೊರತೆಗಳು ಯಾರು ನೋಡ್ತಾರೆ? ಅವ್ರು ಯಾವ ಪಕ್ಷ ಅನ್ನೋದು ಗೊತ್ತಿಲ್ಲ. ಅವರು ಎಲ್ಲಿರ್ತಾರೋ ಏನಿರ್ತಾರೋ, ಅಲ್ಲೋದ್ರೆ ಅವ್ರು ಇರೋದೇ ಇಲ್ಲ ಚೇಂಬರಲ್ಲಿ. ಯಾರನ್ನ ಕೇಳೋದು ನಾವು? ಯಾರಿಗೆ ಕಂಪ್ಲೇಂಟ್ ಕೊಡೋದು? ಅಧಿಕಾರಿಗಳನ್ನ ಹೇಳಿದ್ರೆ ಬರ್ತೀವಿ ಅಂತಾರೆ, ಅವ್ರು ಬರಲ್ಲ. ನಾವು ಯಾರು ಕೇಳೋದು ಅಲ್ಲೋಗಿ?
ಇವರು ಯಾವ ಪಕ್ಷ, ಅವರು ಯಾವ ಅಧ್ಯಕ್ಷದಲ್ಲಿದ್ದಾರೆ, ಯಾವ ಸ್ಥಾನದಲ್ಲಿದ್ದಾರೆ? ನೀವು ನಗರಸಭೆಗೆ ಬಂದಿಲ್ಲ ಅಂದರೆ ಇನ್ನು ಅಲ್ಲಿ ಬಂದು ನೋಡೋರು ಯಾರು? ಹಿಂಗಿದೆ ನಮ್ಮ ಹೊಸಕೋಟೆ ಪರಿಸ್ಥಿತಿ.
ಹೊಸಕೋಟೆ ಮತ್ತು ಈ ಕಚ್ಚಡ ಮತ್ತು ಈ ಮಳೆಗಳೆಲ್ಲ ಬಂದು ಮನೆಗಳಿಗೆಲ್ಲ ನೀರು ತುಂಬ್ತಾ ಇದೆ. ಬಂದು ಅಧಿಕಾರಿಗಳಿಗೆ ಏನು ಗೊತ್ತಾಗುತ್ತೆ ಯಾವ ಏರಿಯಾ ಏನಂತ? ಅವ್ರನ್ನ ಕರ್ಕೊಂಡು ಬಂದು ಅಧ್ಯಕ್ಷರಾದವರು ಇಂತಿಂಥ ಏರಿಯಾದಲ್ಲಿ ಈ ಥರ ತೊಂದರೆಗಳಾಗ್ತಾ ಇದೆ ಮಾಡ್ರಿ ಅಂದ್ಬಿಟ್ಟು ಅವರು ದಂಡಿಸ್ಬೇಕು, ಅವ್ರು ಕೇಳಬೇಕು. ಕೇಳೋರೇ ಅವರೇ ಇಲ್ಲ ಅಂದರೆ ಪಾಪ ಅಧಿಕಾರಿಗಳು ಬಂದು ಏನು ಮಾಡ್ತಾವ್ರೆ? ಬಂದು ನೋಡ್ರಿ ನೀವೂ.
ಒಟ್ಟಾರೆ ಏನಾದರೂ ನಗರಸಭೆ ಅಧ್ಯಕ್ಷರು ಕಚೇರಿಗೆ ಬಂದು ಸಾರ್ವಜನಿಕ ಸಮಸ್ಯೆಗಳನ್ನು ಆಲಿಸಿ ಸಮಸ್ಯೆಗಳ ಪರಿಹಾರ ಮಾಡುತ್ತಾರಾ ಕಾದು ನೋಡಬೇಕಾಗಿದೆ.